ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಈ ದಿನದ ಕನ್ನಡ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಹಿಂದಿನ ತರಗತಿಯಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಪರಿಚಯಿಸಿರ್ತಕ್ಕಂತಹ ಮಾದರಿ ಪ್ರಶ್ನೆ ಪತ್ರಿಕೆ ಒಂದರ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೆ. ಈ ದಿನದ ವಿಡಿಯೋನಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆ ಎರಡು ಯಾವ ರೀತಿ ಇದೆ ಅಂತ ಹೇಳಿ ನೋಡ್ತಾ ಹೋಗೋಣ. ನಿಜಕ್ಕೂ ಆ ಮೊದಲನೇ ಮಾದರಿ ಪ್ರಶ್ನೆ ಪತ್ರಿಕೆ ಏನ್ ಸಾಲ್ವ್ ಮಾಡಿದ್ನಲ್ಲ, ತುಂಬಾನೇ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಹಾಗೆ ಸ್ಟೂಡೆಂಟ್ಸ್ ಎಲ್ಲ ಕಮೆಂಟ್ ಮಾಡ್ತಾ ಇದ್ರಿ, ಮ್ಯಾಮ್ ಆದಷ್ಟು ಬೇಗ ಮಾಡೆಲ್ ಪೇಪರ್ ಟೂ ನ ಮಾಡಿ ಅಂತ ಹೇಳಿ ಕೇಳ್ತಾ ಇದ್ರಿ. ಸೊ ಹಾಗಾಗಿ ಇವತ್ತಿನ ದಿನದ ವಿಡಿಯೋನಲ್ಲಿ ಪ್ರಥಮ ಭಾಷೆ ಕನ್ನಡ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆ ಎರಡು ಯಾವ ರೀತಿ ಇದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಈಗಾಗಲೇ ನಾನು ಡೀಟೇಲ್ ಆಗಿ ಎಷ್ಟು ಮಾರ್ಕ್ಸ್ಗೆ ಇರುತ್ತೆ, ಹಾಗೆ ಇನ್ಸ್ಟ್ರಕ್ಷನ್ಸ್ ಏನೇನು ಅನ್ನೋದನ್ನ ಫಸ್ಟ್ ವಿಡಿಯೋನಲ್ಲಿ ಹೇಳಿದೀನಿ. ಹಾಗಾಗಿ ನಾನು ಇವಾಗ ಡೈರೆಕ್ಟ್ ಆಗಿ ಆನ್ಸರ್ಸ್ ಮಾಡ್ತೀನಿ, ಓಕೆನಾ? ಎಲ್ರು ಕೂಡ ನಿಮ್ಮ ಕ್ವಶನ್ ಪೇಪರ್ ಇದ್ರೆ ನೀವು ಕೂಡ ಕ್ವಶನ್ ಪೇಪರ್ನ ಕೈನಲ್ಲಿ ಇಟ್ಕೊಂಡು ವಿಡಿಯೋವನ್ನ ಕೇಳಿಸ್ಕೊಳ್ತಾ ಹೋಗಿ. ಹಾಗೇನೆ ನಾನೀಗ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತೀನಿ, ಉತ್ತರಗಳನ್ನ ಲೈವ್ ಚಾಟ್ ಅಲ್ಲಿ ಅಥವಾ ಕಮೆಂಟ್ ಬಾಕ್ಸ್ ಅಲ್ಲಿ ನೀಡ್ತಾ ಹೋಗಿ ಅಂತ ಹೇಳಿ ಹೇಳ್ತಾ ಫಸ್ಟ್ ಮೇನ್ ಈ ರೀತಿಯಾಗಿದೆ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನ ನೀಡಲಾಗಿರುತ್ತೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನ ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಒಟ್ಟು ಆರು ಪ್ರಶ್ನೆಗಳು, ಆರು ಅಂಕಗಳು. ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಪಂಡಿತ ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಆಯ್ಕೆಗಳನ್ನ ಗಮನಿಸಿ. ಆಪ್ಷನ್ ಎ ಅನ್ವರ್ಥನಾಮ, ಆಪ್ಷನ್ ಬಿ ರೂಢನಾಮ, ಆಪ್ಷನ್ ಸಿ ಅಂಕಿತನಾಮ, ಆಪ್ಷನ್ ಡಿ ಸರ್ವನಾಮ. ನೋಡಿ, ಇಲ್ಲಿ ಪಂಡಿತ ಅಂತಕ್ಕಂತಹ ಪದ ಯಾವ ರೀತಿಯ ವ್ಯಾಕರಣ ಅಂಶ ಅಂತ ಹೇಳಿ ಕೇಳಿದರೆ ತುಂಬಾನೇ ಸುಲಭವಾದಂತಹ ಪ್ರಶ್ನೆ. ಒಂದು ವಸ್ತುವಿನ ಅಥವಾ ವ್ಯಕ್ತಿಯ ಗುಣ, ಸ್ವಭಾವ ಹಾಗೆ ನಡವಳಿಕೆಯನ್ನ ಹೇಳಿದ್ರೆ ಅದನ್ನ ನಾವು ಅನ್ವರ್ಥನಾಮ ಅಂತ ಹೇಳಿ ಕರಿತೀವಿ. ಇಲ್ಲಿ ಪಂಡಿತ ಅಂತಕ್ಕಂತಹ ಪದ ಏನಿದೆಯಲ್ವಾ, ಇದು ಅನ್ವರ್ಥನಾಮಕ್ಕೆ ಉದಾಹರಣೆಯಾದಂತಹ ಪದ. ಹಾಗೆ ಅಂಕಿತನಾಮ ಅಂತ ಹೇಳಿದ್ರೆ ವ್ಯಕ್ತಿ ಮತ್ತೆ ಸ್ಥಳದ ಹೆಸರುಗಳು. ರೂಢನಾಮ ಅಂದ್ರೆ ರೂಢಿಯಿಂದ ಕರೆದುಕೊಂಡು ಬಂದಿರತಕ್ಕಂತ ಹೆಸರುಗಳು, ನದಿ, ಪರ್ವತ, ಬೆಟ್ಟ, ಗುಡ್ಡ, ಈ ರೀತಿಯಾಗಿ. ಇವಾಗ ಫಸ್ಟ್ ಕ್ವಶನ್ಗೆ ಸರಿಯಾದಂತಹ ಉತ್ತರ ಏನು? Yes, very good. First question, ಇದರ ಮೊದಲನೇ ಪ್ರಶ್ನೆ ಆಪ್ಷನ್ ಎ ಅನ್ವರ್ಥನಾಮ. ಪ್ರಶ್ನೆ ಸಂಖ್ಯೆನೂ ಹಾಕ್ಬೇಕು, ಹಾಗೆ ಕ್ರಮಾಕ್ಷರವನ್ನು ಕೂಡ ಹಾಕ್ಬೇಕು. ನಂತರ ಎರಡನೇ ಪ್ರಶ್ನೆ ಏನಿದೆ ಅಂತ ಹೇಳಿ ನೋಡೋಣ. ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ ಇದು ಅಂತ ಹೇಳಿ ಕೇಳಿದ್ದಾರೆ. ಆಯ್ಕೆಗಳನ್ನ ಗಮನಿಸಿ. Option A Vagdevi, option B ಮಳೆಗಾಲ, ಆಪ್ಷನ್ ಸಿ ಸುರಾಸುರ, ಆಪ್ಷನ್ ಡಿ ಏಕೈಕ. ಸವರ್ಣ ದೀರ್ಘ ಸಂಧಿ ಉದಾಹರಣೆ ಯಾವುದು ಅಂತ ಹೇಳಿ ಕಂಡುಹಿಡಿಬೇಕು ಅಂದ್ರೆ ಮೊದಲು ನಿಮ್ಗೆ ಸವರ್ಣ ದೀರ್ಘ ಸಂಧಿ ಅಂದ್ರೆ ಏನು ಅಂತ ಹೇಳಿ ಗೊತ್ತಿರ್ಬೇಕು ಅಲ್ವಾ? ಸಂಧಿಗಳ ಮೇಲಂತೂ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಹಾಗಾಗಿ ಸಂಧಿಗಳನ್ನೆಲ್ಲ ನೀಟಾಗಿ ನೋಡ್ಕೊಳ್ಳಿ ಅಂತ ಹೇಳಿ ಹೇಳ್ತಾ, ಏನು ಸವರ್ಣ ದೀರ್ಘ ಸಂಧಿ ಅಂದ್ರೆ ಸವರ್ಣ ಸ್ವರಗಳು ಒಂದರ ಮುಂದೆ ಒಂದು ಬಂದಾಗ ಅದೆರಡರ ಸ್ಥಾನದಲ್ಲಿ ಅದೇ ಜಾತಿಯ ದೀರ್ಘ ಸ್ವರ ಆದೇಶವಾಗಿ ಬಂದ್ರೆ ಅದನ್ನ ನಾವು ಸವರ್ಣ ದೀರ್ಘ ಸಂಧಿ ಅಂತ ಹೇಳಿ ಕರಿತೀವಿ ಅಲ್ವಾ? ಈಗ ಎಕ್ಸಾಂಪಲ್ ಸುರಾಸುರ ಅಂತ ಹೇಳಿ ಕೊಟ್ಟಿದ್ದಾರೆ ಅಲ್ಲಿ. ಆಪ್ಷನ್ ಸಿ ಸುರ ಅ ಪ್ಲಸ್ ಅಸುರ ಅ ಅ ಪ್ಲಸ್ ಅ ಕೂಡಿಸಿ ಬರೆದಾಗ ಸುರಾಸುರ, ಆ ಅಂತಕ್ಕಂತಹ ದೀರ್ಘ ಸ್ವರ ಬಂತು. ಹಾಗಾಗಿ ಆಪ್ಷನ್ ಸಿ ಸುರಾಸುರ ಏನಿದೆಯಲ್ಲ ಅದು ಸರಿಯಾದಂತಹ ಉತ್ತರ. ಹಾಗೆ ಮಿಕ್ಕಿರೋ ಆಯ್ಕೆಗಳನ್ನು ಕೊಟ್ಟಿದಾರಲ್ವಾ, ಅದು ಯಾವ ಸಂಧಿ ಅಂತ ಹೇಳಿ ತಿಳಿಸ್ಬಿಡ್ತೀನಿ. ವಾಗ್ದೇವಿ ಅಂತ ಇದೆ, ವಾಕ್ ಪ್ಲಸ್ ದೇವಿ ವಾಗ್ದೇವಿ ವೃದ್ಧಿ ಸಂಧಿಯಾಗುತ್ತೆ. ಮಳೆಗಾಲ, ಮಳೆ ಪ್ಲಸ್ ಕಾಲ ಮಳೆಗಾಲ ಆದೇಶ ಸಂಧಿ, ಕಾತಾಪಗಳಿಗೆ ಗಾದಾಬಗಳು ಆದೇಶವಾಗಿ ಬರುತ್ತೆ. ಏಕೈಕ, ಏಕ ಪ್ಲಸ್ ಏಕ ಏಕೈಕ, ಇದು ವೃದ್ಧಿ ಸಂಧಿ. ಈಗ ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ ಆದಂತಹ ಪದ ಯಾವುದು? Yes, very good, ಸುರಾಸುರ. ಆಪ್ಷನ್ ಸಿ ಸುರಾಸುರ. ಸುರ ಪ್ಲಸ್ ಅಸುರ ಸುರಾಸುರ. ನಂತರ ನೋಡಿ ಮೂರನೇ ಪ್ರಶ್ನೆ ಈ ರೀತಿಯಾಗಿದೆ. ಅಂಬೇಡ್ಕರರಿಗೆ ವೇಳೆ ಎಂದರೆ ಜ್ಞಾನಾರ್ಜನೆಯಾಗಿತ್ತು. ಈ ವಾಕ್ಯದಲ್ಲಿ ಗೆರೆ ಎಳೆದ ಪದದಲ್ಲಿ ಇರ್ತಕ್ಕಂತಹ ವಿಭಕ್ತಿ ಅಂತ ಹೇಳಿ ಕೇಳಿದ್ದಾರೆ. ವಿಭಕ್ತಿಗಳು, ಪ್ರತ್ಯಯಗಳು ಹಾಗೆ ಕಾರಕಾರ್ಥಗಳು, ಇದ್ರ ಮೇಲಂತೂ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಏನ್ ಕೇಳಿದ್ದಾರೆ ಪ್ರಶ್ನೆ ಅಂತ ಹೇಳಿದ್ರೆ, ಅಂಬೇಡ್ಕರರಿಗೆ ವೇಳೆ ಎಂದರೆ ಜ್ಞಾನಾರ್ಜನೆಯಾಗಿತ್ತು. ಅಂಬೇಡ್ಕರರಿಗೆ ಅಂತ ಇದೆ, ಇಲ್ಲಿ ಗೆ ಅಂತ ಹೇಳಿ ಪ್ರತ್ಯಯ ಬಂದಿದೆ, ಹಾಗಾಗಿ ಇದು ಎಷ್ಟನೇ ವಿಭಕ್ತಿ ಅಂತ ಹೇಳಿ ಕೇಳಿದ್ದಾರೆ. ಆಪ್ಷನ್ ಎ ಪ್ರಥಮ, ಆಪ್ಷನ್ ಬಿ ಸಪ್ತಮಿ, ಆಪ್ಷನ್ ಸಿ ತೃತೀಯ, ಆಪ್ಷನ್ ಡಿ ಚತುರ್ಥಿ. ತುಂಬಾನೇ ಸುಲಭವಾಗಿದೆ. ಯಾವುದು ಸರಿಯಾದ ಉತ್ತರ? ಎಸ್, ವೆರಿ ಗುಡ್, ಚತುರ್ಥಿ ವಿಭಕ್ತಿ. ಪ್ರಥಮ ಉ, ಸಪ್ತಮಿ ಅಲ್ಲಿ, ತೃತೀಯ ಇಂದ, ಇನ್ನ ಚತುರ್ಥಿ ಗೆ, ಇಗೆ, ಕೆ ಎನ್ನುವ ಪ್ರತ್ಯಯಗಳು ಬರುತ್ತೆ. ಅಂಬೇಡ್ಕರರಿಗೆ ಅಂತ ಹೇಳಿ ಇರೋದ್ರಿಂದ ಇದು ಆಪ್ಷನ್ ಡಿ ಚತುರ್ಥಿ ವಿಭಕ್ತಿಗೆ ಉದಾಹರಣೆ. ನಂತರ ನಾಲ್ಕನೇ ಪ್ರಶ್ನೆ, ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಬಳಸುವ ಲೇಖನ ಚಿಹ್ನೆ. ಲೇಖನ ಚಿಹ್ನೆಗಳ ಡೆಫಿನೇಷನ್ ನ ಕಲ್ತ್ಕೋಬೇಕು, ಖಂಡಿತ ಒಂದು ಅಂಕಕ್ಕೆ ಪ್ರಶ್ನೆ ಇದ್ದೇ ಇರುತ್ತೆ. ಆಯ್ಕೆಗಳನ್ನ ಗಮನಿಸಿ. ಆಪ್ಷನ್ ಎ ಪೂರ್ಣ ವಿರಾಮ, ಆಪ್ಷನ್ ಬಿ ಅರ್ಧ ವಿರಾಮ, ಆಪ್ಷನ್ ಸಿ ಪ್ರಶ್ನಾರ್ಥಕ, ಆಪ್ಷನ್ ಡಿ ವಾಕ್ಯವೇಷ್ಟನ ಚಿಹ್ನೆ. ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗ್ಲೆಲ್ಲ ನಾವು ಅರ್ಧ ವಿರಾಮ ಚಿಹ್ನೆಯನ್ನ ಬಳಸ್ತೀವಿ. ಆಪ್ಷನ್ ಬಿ ಅರ್ಧ ವಿರಾಮ ಸರಿಯಾದ ಉತ್ತರ. ಆಪ್ಷನ್ ಬಿ ಅರ್ಧ ವಿರಾಮ. ಓಕೆನಾ? ಇನ್ನ ನಂತರ ಡೆಫಿನೇಷನ್ ಹೇಳ್ತೀರಾ ಯಾರಾದ್ರೂ ಪೂರ್ಣ ವಿರಾಮದ್ದು? ಒಂದು ಪೂರ್ಣ ಕ್ರಿಯೆಯಿಂದ ಕೂಡಿದ ವಾಕ್ಯದ ಕೊನೆಯಲ್ಲಿ ಬಳಸ್ತಕ್ಕಂತಹ ಲೇಖನ ಚಿಹ್ನೆನೆ ಪೂರ್ಣ ವಿರಾಮ ಚಿಹ್ನೆ. ಇನ್ನ ಪ್ರಶ್ನಾರ್ಥಕ ಚಿಹ್ನೆ ಅಂದ್ರೆ ಪ್ರಶ್ನೆ ರೂಪದ ವಾಕ್ಯ ಅಥವಾ ಪದಗಳನ್ನ ಬಳಸ್ತಕ್ಕಂತಹ ಸಂದರ್ಭದಲ್ಲಿ ಬಳಸೋ ಚಿಹ್ನೆ. ಇನ್ನ ವಾಕ್ಯವೇಷ್ಟನ ಚಿಹ್ನೆ ಅಂದ್ರೆ ಪಾರಿಭಾಷಿಕ ಪದ ಮತ್ತೆ ಅನ್ಯ ದೇಶೀಯ ಪದಗಳನ್ನ ಬಳಸುವಾಗ ಬಳಸ್ತಕ್ಕಂಥ ಲೇಖನ ಚಿಹ್ನೆ. ಇನ್ನ ಐದನೇ ಪ್ರಶ್ನೆ, ಮಾಡು ಪದದ ಸಂಭವನಾರ್ಥಕ ರೂಪ. ಆಪ್ಷನ್ ಎ ಮಾಡಲಿ, ಆಪ್ಷನ್ ಸಿ ಮಾಡಿಯಾಳು, ಆಪ್ಷನ್ ಬಿ ಮಾಡಳು, ಆಪ್ಷನ್ ಸಿ ಮಾಡನು. ಸಂಭವನಾರ್ಥಕ ಅಂದ್ರೆ ಕ್ರಿಯೆ ನಡೆಯುವಲ್ಲಿ ನಾವು ಅನುಮಾನವನ್ನ, ಊಹೆಯನ್ನ ಹೇಳ್ತಕ್ಕಂಥದ್ದು ಅಲ್ವಾ? ಇಲ್ಲಿ ನೋಡಿ, ಇಲ್ಲಿ ಸಂಭವನಾರ್ಥಕ ಯಾವುದಿದೆ? ಆಪ್ಷನ್ ಸಿ ಮಾಡಿಯಾಳು. ಅವಳು ಮಾಡ್ತಾಳೋ ಇಲ್ವೋ ನಮಗ್ ಗೊತ್ತಿಲ್ಲ ಕರೆಕ್ಟ್ ಆಗಿ ಅಲ್ವಾ, ನಾವು ಡೌಟ್ ಅಲ್ಲಿ ಹೇಳ್ತಾ ಇದೀವಿ. ಮಾಡಲಿ ಅಂದ್ರೆ ಅದು ಆರ್ಡರ್ ಆಗುತ್ತೆ ಅಲ್ವಾ, ಅದು ವಿದ್ಯಾರ್ಥಕ ಆಗುತ್ತೆ. ಮಾಡಳು ಅಂದ್ರೆ ನಿಷೇಧಾರ್ಥಕ, ಮಾಡನು ಪುಲ್ಲಿಂಗ ನಿಷೇಧಾರ್ಥಕ ಆಗುತ್ತೆ ಅಲ್ವಾ? ಹಾಗಾಗಿ ಇಲ್ಲಿ ಆಪ್ಷನ್ ಸಿ ಮಾಡಿಯಾಳು, ಮೋಸ್ಟ್ಲಿ ಮಾಡಬಹುದು ಅಂತ ಹೇಳಿ ಆಪ್ಷನ್ ಸಿ ಮಾಡಿಯಾಳು. ನಂತರ ಫಸ್ಟ್ ಮೇನ್ ನ ಕೊನೆಯ ಪ್ರಶ್ನೆ ಈ ರೀತಿಯಾಗಿದೆ. ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯ. ಆಪ್ಷನ್ ಎ ಮಿಶ್ರ ವಾಕ್ಯ, ಆಪ್ಷನ್ ಬಿ ಸಂಯೋಜಿತ ವಾಕ್ಯ, ಆಪ್ಷನ್ ಸಿ ಸಂಯುಕ್ತ ವಾಕ್ಯ, ಆಪ್ಷನ್ ಡಿ ಸಾಮಾನ್ಯ ವಾಕ್ಯ. ವಾಕ್ಯದಲ್ಲಿ ಮೂರೇ ವಿಧಗಳಿರೋದು ನೆನ್ಪಿಟ್ಕೊಳ್ಳಿ, ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ ಮತ್ತೆ ಮಿಶ್ರ ವಾಕ್ಯ. ಇದರಲ್ಲಿ ಸಂಯುಕ್ತ ವಾಕ್ಯ ಅಂತ ಹೇಳಿ ಕೊಟ್ಟಿದಾರಲ್ಲ, ಅದು ಆಪ್ಷನ್ ತಪ್ಪದು. ಅದನ್ನ ಬಿಟ್ರೆ ಇನ್ನ ಮೂರು ಇದೆಯಲ್ಲ, ಅದ್ರಲ್ಲಿ ಯಾವ್ದು ಅಂತ ಹೇಳಿ ಕಂಡುಹಿಡಿಬೇಕು. ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರ್ತಕ್ಕಂತಹ ವಾಕ್ಯ ಯಾವ್ದದು? ಸಾಮಾನ್ಯ ವಾಕ್ಯ. ಆಪ್ಷನ್ ಡಿ ಸಾಮಾನ್ಯ ವಾಕ್ಯ ಸರಿಯಾದ ಉತ್ತರ. ಇನ್ನ ಸಂಯೋಜಿತ ವಾಕ್ಯ ಡೆಫಿನೇಷನ್ ನೋಡೋದಾದ್ರೆ, ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯ ಇದ್ರೆ ಅದು ಸಂಯೋಜಿತ ವಾಕ್ಯ. ಇನ್ನ ಮಿಶ್ರ ವಾಕ್ಯ ಅಂದ್ರೆ ಏನು ಅಂತ ಹೇಳಿ ನೋಡೋದಾದ್ರೆ, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ರೆ ಅದು ಮಿಶ್ರ ವಾಕ್ಯ. ಇಲ್ಲಿ ಒಂದು ಪೂರ್ಣ ಕ್ರಿಯಾಪದದೊಡನೆ ಸ್ವತಂತ್ರವಾಗಿರೋ ವಾಕ್ಯನ ಏನಂತ ಕರೀತಾರೆ? ಆಪ್ಷನ್ ಡಿ ಸಾಮಾನ್ಯ ವಾಕ್ಯ. ಇವಾಗ ಫಸ್ಟ್ ಮೇನ್ ಮುಗೀತು. ಸೆಕೆಂಡ್ ಮೇನ್ ಅಲ್ಲಿರ್ತಕ್ಕಂತಹ ಪ್ರಶ್ನೆಗಳಿಗೆ ಉತ್ತರಿಸೋಣ. ಪ್ರಶ್ನೆ ಪತ್ರಿಕೆ ಅಂತೂ ತುಂಬಾನೇ ಸುಲಭ ಆಗಿದೆ. ಸೆಕೆಂಡ್ ಮೇನ್ ಈ ರೀತಿಯಾಗಿದೆ. ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗೆ ಇರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಏಳನೇ ಪ್ರಶ್ನೆ ಇದಾಗಿದೆ. ಪ್ರಶ್ನೆ ಸಂಖ್ಯೆಯನ್ನ ಕಂಟಿನ್ಯೂ ಆಗಿ ಹಾಕ್ಬೇಕು. ಕಣ್ದೆರೆ, ಕಣ್ದೆರೆ ಅಂತಕ್ಕಂಥದ್ದು ಕ್ರಿಯಾ ಸಮಾಸ ಆದ್ರೆ ಸಪ್ತಸ್ವರಗಳು ಅನ್ನೋದು ಯಾವ ಸಮಾಸ ಅಂತ ಹೇಳಿ ಕೇಳಿದ್ದಾರೆ. ಸಪ್ತಗಳಾದ ಪ್ಲಸ್ ಸ್ವರಗಳು ಸಪ್ತಸ್ವರಗಳು. ಆ ಪೂರ್ವ ಪದ ಸಂಖ್ಯಾವಾಚಕವಾಗಿದೆ, ಹಾಗಾಗಿ ಇದು ದ್ವಿಗು ಸಮಾಸ. ಏಳನೇ ಪ್ರಶ್ನೆ ಸಪ್ತಸ್ವರಗಳು. ಇದೇ ರೀತಿಯಾಗಿ ಬರೀರಿ ನೀವು ಉತ್ತರವನ್ನ. ದ್ವಿಗು ಸಮಾಸ. ನಂತರ ಎಂಟನೇ ಪ್ರಶ್ನೆ ತತ್ಸಮ ತದ್ಭವಕ್ಕೆ ಸಂಬಂಧಿಸಿದಂತೆ ಸ್ಥಾನ ತಾಣ, ಕಾರ್ಯ, ಎಸ್ ವೆರಿ ಗುಡ್, ಕಜ್ಜ.
ನಂತರ ಒಂಬತ್ತನೇ ಪ್ರಶ್ನೆ, ಪಟಪಟನೆ ಅನ್ನುವುದು ಅನುಕರಣ ಅವ್ಯಯ ಆದ್ರೆ ಕೆನೆ ಮೊಸರು ಅಂತಕ್ಕಂಥದ್ದು ಏನು ಅಂತ ಹೇಳಿ ಕೇಳಿದರೆ ಕೆನೆ ಮೊಸರು ಅಂತಕ್ಕಂಥದ್ದು ಜೋಡಿ ನುಡಿ ಅಥವಾ ಜೋಡು ಪದ ಅಂತ ಹೇಳಿ ಬರೀಬೇಕು. ಕೆನೆ ಮೊಸರು ಜೋಡು ನುಡಿ, ಜೋಡು ನುಡಿ ಅಂತನಾದ್ರೂ ಬರೀಬಹುದು, ಜೋಡಿ ಪದ ಅಂತ ಹೇಳಿ ಆದ್ರೂ ಬರೀಬಹುದು. ನೆಕ್ಸ್ಟ್ ನೋಡಿ, ಬರೆಯುವ ಅಂತಕ್ಕಂಥದ್ದು ಕೃದಂತ ನಾಮ ಆದ್ರೆ ಬಳೆಗಾರ ಅಂತ ಹೇಳಿ ಕೇಳಿದ್ದಾರೆ. ಬಳೆಗಾರ ಅಂತಕ್ಕಂಥದ್ದು ತದಿತ ಅಂತ ನಾಮ. ಇಲ್ಲಿ ಗಾರ ಅಂತ ಹೇಳಿ ಪ್ರತ್ಯಯ ಬಂದಿರೋದನ್ನ ನೋಡ್ಬೋದು ನಾವು. ಬಳೆಗಾರ ತದ್ದಿತ ಅಂತ ನಾಮ. ಇವಾಗ ನೆಕ್ಸ್ಟ್ ಥರ್ಡ್ ಮೇನ್, ಒಂದು ವಾಕ್ಯದಲ್ಲಿ ಉತ್ತರಿಸಿ, ಒಟ್ಟು ಏಳು ಪ್ರಶ್ನೆಗಳು. ಹನ್ನೊಂದನೇ ಪ್ರಶ್ನೆ ಈ ರೀತಿಯಾಗಿದೆ. ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಯಾವಾಗ ಬಂದವು? ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಮಹಮ್ಮದೀಯರ ಆಳ್ವಿಕೆಯ ಅವಧಿಯಲ್ಲಿ ಬಂದವು. ಹನ್ನೆರಡನೇ ಪ್ರಶ್ನೆ, ಹುಲಿಗೆ ಪರಮಾನಂದವಾಗಲು ಕಾರಣವೇನು? ಉತ್ತರ, ಶಾನುಭೋಗರ ದುಂಡು ದುಂಡಾದ ದೇಹವನ್ನ ನೋಡಿ ಹುಲಿಗೆ ಪರಮಾನಂದವಾಯಿತು. ಹದಿಮೂರನೇ ಪ್ರಶ್ನೆ, ಬ್ರಿಟಿಷ್ ಸರ್ಕಾರ ವಿಶ್ವೇಶ್ವರಯ್ಯ ಅವರಿಗೆ ಯಾವ ಪದವಿಯನ್ನ ನೀಡಿ ಗೌರವಿಸಿತು? ಬ್ರಿಟಿಷ್ ಸರ್ಕಾರ ವಿಶ್ವೇಶ್ವರಯ್ಯನವರಿಗೆ ಸರ್ ಪದವಿಯನ್ನ ನೀಡಿ ಗೌರವಿಸಿತು. ಸೂರ್ಯಮಿತ್ರನು ತನಗೆ ಕಾಶ್ಯಪಿ ಎಂಬ ತಂಗಿ ಇಲ್ಲ ಎಂದು ಏಕೆ ಹೇಳುತ್ತಾನೆ? ತಾನು ಸೋದರ ಮಾವ ಎಂದು ಗೊತ್ತಾದರೆ ಕಷ್ಟಪಟ್ಟು ಅಗ್ನಿಭೂತಿ ಮತ್ತೆ ವಾಯುಭೂತಿ ವಿದ್ಯೆಯನ್ನ ಕಲಿಯೋದಿಲ್ಲ ಅಂತ ಹೇಳ್ಬಿಟ್ಟು ಆತ ಸೋದರ ಮಾವ ಅಲ್ಲ ಅಂತ ಹೇಳಿ ಸುಳ್ಳನ್ನ ಹೇಳ್ತಾನೆ. ಹದಿನೈದನೇ ಪ್ರಶ್ನೆ, ಹಕ್ಕಿಯ ಚುಂಚಗಳು ಎಲ್ಲಿಯವರೆಗೆ ಚಾಚಿದೆ? ಹಕ್ಕಿಯ ಚುಂಚಗಳು ದಿಗ್ಮಂಡಲದ ಅಂಚಿನ ಆಚೆಯವರೆಗೂ ಚಾಚಿದೆ. ಹದಿನಾರನೇ ಪ್ರಶ್ನೆ, ಛಲವನ್ನೇ ಮೆರೆಯುವುದಾಗಿ ನಿರ್ಧರಿಸಿದವರು ಯಾರು? ಛಲವನ್ನೇ ಮೆರೆಯುವುದಾಗಿ ನಿರ್ಧರಿಸಿದವರು ದುರ್ಯೋಧನ. ನಂತರ ಹದಿನೇಳನೇ ಪ್ರಶ್ನೆ, ಗುರುವಾಣಿ ಯಾರಿಗೆ ಹೊರೆ ಎನಿಸ್ತದೆ ಹೊರೆ ಎನಿಸುತ್ತದೆ? ಗುರುವಾಣಿ ಮೂರ್ಖರ ಕಿವಿಗೆ ಹೊರೆ ಎನಿಸುತ್ತದೆ. ನಂತರ ಮೂರು ನಾಲ್ಕು ವಾಕ್ಯದ ಪ್ರಶ್ನೆಗಳು, ಪ್ರಶ್ನೆಗಳನ್ನ ಹೇಳ್ತೀನಿ, ಟೆಕ್ಸ್ಟ್ ಬುಕ್ ಅಲ್ಲಿ ಅಥವಾ ಕ್ಲಾಸ್ ಬುಕ್ ಅಲ್ಲಿ ಟಿಕ್ ಮಾಡ್ಕೊಳ್ಳಿ. ಒಟ್ಟು ಹತ್ತು ಪ್ರಶ್ನೆಗಳಿರುತ್ತೆ, ಹತ್ತೆರಡ್ಲೆ ಇಪ್ಪತ್ತು. ಹಾಗೆ ಒಂಬತ್ತು ಅಂಕದ ಪ್ರಶ್ನೆಗಳು ಪೂರಕ ಪಾಠದಿಂದ ಬರುತ್ತೆ. ಒಂದ್ ಕ್ವಶನ್ ಈಗಾಗ್ಲೇ ಇಲ್ಲಿ ಆ ಶುಕನಾಸನ ಉಪದೇಶ ಪಾಠಕ್ಕೆ ಬಂದಿದೆ. ಇನ್ನು ಮಿಕ್ಕಿರ್ತಕ್ಕಂಥದ್ದು ನಾಲ್ಕು ಪ್ರಶ್ ಪ್ರಶ್ನೆಗಳು ಇಲ್ಲಿ ಇರುತ್ತೆ. ಹದಿನೆಂಟನೇ ಪ್ರಶ್ನೆ, ಮದಲಿಂಗನ ಕಣಿವೆಯಲ್ಲಿ ಬರುವಾಗ ಶಾನುಭೋಗರ ಮನಸ್ಸಿನಲ್ಲಿ ಬಂದ ಯೋಚನೆಗಳು ಯಾವುವು? ಹತ್ತೊಂಬತ್ತನೇ ಪ್ರಶ್ನೆ, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಯಾವ ಯಾವ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾಗಿದ್ವು? ಇಪ್ಪತ್ತನೇ ಪ್ರಶ್ನೆ, ವಚನಕಾರರ ದೃಷ್ಟಿಯಲ್ಲಿ ಅರಿವು ಅಂದ್ರೆ ಏನು? ಇಪ್ಪತ್ತೊಂದನೇ ಪ್ರಶ್ನೆ, ಸೂರ್ಯಮಿತ್ರನು ಮಾವನೆಂದು ತಿಳಿದಾಗ ಆ ವಾಯುಭೂತಿಯ ಪ್ರತಿಕ್ರಿಯೆ ಹೇಗಿತ್ತು? ಹಾಗೆ ಇಪ್ಪತ್ತೆರಡನೇ ಪ್ರಶ್ನೆ, ಹೊಸಗಾಲದ ಹಸು ಮಕ್ಕಳನ್ನ ಹಕ್ಕಿ ಹೇಗೆ ಹರಸಿದೆ? ಇಪ್ಪತ್ತ್ ಮೂರನೇ ಪ್ರಶ್ನೆ, ಹಲಗಲಿಯ ಬೇಡರು ದಂಗೆ ಏಳಲು ಕಾರಣ ಏನು? ಇಪ್ಪತ್ನಾಲ್ಕನೇ ಪ್ರಶ್ನೆ, ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಇಪ್ಪತ್ತೈದನೇ ಪ್ರಶ್ನೆ, ಬಾಲಕ ಭಗತ್ ಸಿಂಗ್ನ ತಾಯಿಯ ಕಣ್ಣುಗಳಿಂದ ನೀರು ಧಾರಾಕಾರವಾಗಿ ಹರಿಯಲು ಕಾರಣ ಏನು? ಇಪ್ಪತ್ತಾರನೇ ಪ್ರಶ್ನೆ, ಜ್ಞಾನಿ ಅಜ್ಞಾನಿಗಳ ಸಂಘದ ಬಗೆಗಿನ ಅಕ್ಕ ಮಹಾದೇವಿಯ ಅಭಿಪ್ರಾಯವನ್ನ ವಿವರಿಸಿ. ಇಪ್ಪತ್ತೇಳನೇ ಪ್ರಶ್ನೆ, ಪೈಗಳ ತಮ್ಮನ ನೂಲು ಮದುವೆಗೆ ಸಿದ್ಧತೆ ಹೇಗೆ ನಡೆಯುತ್ತಿತ್ತು? ಇದಾದ ನಂತರ ಐದನೇ ಮೇನಲ್ಲಿ ಕವಿಗಳ ಅಥವಾ ಸಾಹಿತಿಗಳ ಜನ್ಮಸ್ಥಳ, ಕಾಲ, ಕೃತಿ, ಬಿರುದು ಇವುಗಳನ್ನ ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಇಬ್ಬರು ಕವಿಗಳ ಪರಿಚಯವನ್ನ ಕೊಟ್ಟಿದ್ದಾರೆ, ವಿಕೃ ಗೋಕಾಕ್ ಮತ್ತೆ ರನ್ನ. ಮೊದಲನೇದಾಗಿ ನಾವು ವಿಕೃ ಗೋಕಾಕ್ ಇವರ ಪರಿಚಯವನ್ನ ತಿಳಿತಾ ಹೋಗೋಣ. ಕನ್ನಡದ ಪ್ರಖ್ಯಾತ ಸಾಹಿತಿಗಳಲ್ಲಿ ಒಬ್ಬರಾದಂತಹ ವಿನಾಯಕ ಕೃಷ್ಣ ಗೋಕಾಕ್ ಇವರು ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಹಾವೇರಿ ಜಿಲ್ಲೆ ಸವಣೂರಿನಲ್ಲಿ ಜನಿಸಿದರು. ಇವರು ಕನ್ನಡ ಸಾಹಿತ್ಯಕ್ಕೆ ಅಪಾರವಾದ ಕೊಡುಗೆಯನ್ನ ನೀಡಿದ್ದಾರೆ. ಇವರು ಪಯಣ, ಉಗಮ, ಇಜ್ಜೋಡು, ಭಾರತ ಸಿಂಧು ರಶ್ಮಿ, ಸಮರಸವೇ ಜೀವನ, ಸಮುದ್ರದಾಚೆಯಿಂದ ಮುಂತಾದ ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಇವರ ಸಾಹಿತ್ಯ ಸಾಧನೆಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹಾಗೆಯೇ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಪ್ರಸ್ತುತ ಇವರು ಲಂಡನ್ ನಗರ ಪಾಠವನ್ನ ರಚಿಸಿದ್ದಾರೆ. ಈ ಪಾಠವನ್ನ ಸಮುದ್ರದ ಆಚೆಯಿಂದ ಎಂಬ ಕೃತಿಯಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ನಂತರ ರನ್ನನ ಪರಿಚಯ. ಕನ್ನಡದ ಕವಿಗಳಲ್ಲಿ ಒಬ್ಬರಾದಂತಹ ರನ್ನ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಬಾಗಲಕೋಟೆಯ ಮುದವಳಲು ಎಂಬಲ್ಲಿ ಜನಿಸಿದ. ಈತ ಸಾಹಸ ಭೀಮ ವಿಜಯಂ ಎನ್ನುವ ಒಂದು ಕೃತಿಯನ್ನ ರಚನೆ ಮಾಡಿದ್ದಾನೆ. ಅಜಿತ ತೀರ್ಥಂಕರ ಪುರಾಣ ತಿಲಕಂ ಅನ್ನೋ ಒಂದು ಕೃತಿಯನ್ನ ಕೂಡ ಬರೆದಿದ್ದಾನೆ. ಹಾಗೆ ಈತನಿಗೆ ಕವಿ ಚಕ್ರವರ್ತಿ ಎನ್ನುವ ಬಿರುದು ಇತ್ತು. ಇನ್ನು ನಂತರ ನೋಡಿ, ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ ಛಂದಸ್ಸು ಅಂತ ಹೇಳಿ ಬಂದಾಗ ನಿಮಗೆ ಮಾತ್ರಾ ಗಣ ಕೊಡ್ಬೋದು, ಇಲ್ಲ ಅಕ್ಷರ ಗಣವನ್ನ ಕೊಡ್ಬೋದು. ನಾವು ಪ್ರೀವಿಯಸ್ ಕ್ವಶನ್ ಪೇಪರ್ನ ನೋಡಿದಾಗ ಅಲ್ಲಿ ಆ ಮಾತ್ರಾ ಗಣವನ್ನ ಕೊಟ್ಟಿದ್ರು, ಕಂದ ಪದ್ಯವನ್ನ ಕೊಟ್ಟಿದ್ರು. ಆದ್ರೆ ಇಲ್ಲಿ ಅಕ್ಷರ ಗಣವನ್ನ ಕೊಟ್ಟಿದ್ದಾರೆ. ಇವಾಗ ನಾವು ಈ ಒಂದು ಪದ್ಯದ ಸಾಲನ್ನ ಹಾಕೊಂಡು ಇದು ಯಾವ ಗಣ ಅಂತ ಹೇಳಿ ಕಂಡುಹಿಡಿಯೋಣ. ಪ್ರಶ್ನೆ ಸಂಖ್ಯೆ ಮೂವತ್ತು. ಕುರುಪತಿಗಿಲ್ಲ ದೈವ ಬಲ ಮಾಜಿಗೆ ಮೇಲ್ಮಲೆ ಗೈವರಾಗುಳು. ಎಲ್ಲ ಹಾಕೊಂಡಿದ್ಮೇಲೆ ಒಂದ್ಸರಿ ನೀಟಾಗಿ ಚೆಕ್ ಮಾಡ್ಕೋಬೇಕು, ಕರೆಕ್ಟಾಗಿ ಬರ್ದಿದೀವ ಅಂತ ಹೇಳಿ.
ನೋಡಿ ಇಲ್ಲಿ ಇವಾಗ ಎಷ್ಟು ಅಕ್ಷರಗಳಿದೆ ಅಂತ ಹೇಳಿ ಮೊದಲು ಕೌಂಟ್ ಮಾಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು. ಒಟ್ಟು ಎಷ್ಟು ಅಕ್ಷರ ಇದೆ? ಇಪ್ಪತ್ತೊಂದು ಅಕ್ಷರ ಇದೆ. ಇದು ಅಕ್ಷರಗಣ ಆಗಿರೋದ್ರಿಂದ ನಾವು ಅಕ್ಷರಗಳನ್ನ ಕೌಂಟ್ ಮಾಡ್ಬೇಕಾಗುತ್ತೆ. ಇಪ್ಪತ್ತೊಂದು ಆ, ಅಕ್ಷರಗಳಿದೆ ಅಂತ ಹೇಳಿದ್ರೆ ಇದು ಚಂಪಕಮಾಲಾ ವೃತ್ತಕ್ಕೆ ಬರುತ್ತೆ. ಇವಾಗ ನೀವು ಮಾಮೂಲು ಆ, ಯಾವ ರೀತಿ ಪ್ರಸ್ತಾರ ಹಾಕ್ತಿರಲ್ವಾ ಕಂದಪದ್ಯ, ಭಾಮಿನಿ ಷಟ್ಪದಿ, ಅದೇ ರೀತಿಯಾಗಿ ಇದಕ್ಕೆ ಮೊದಲು ಪ್ರಸ್ತಾರವನ್ನ ಹಾಕ್ಬೇಕು. ಕುರುಪತಿ ಗಿಲ್ಲ ದೈವ ಬಲ ಮಾಜಿಗೆ ಮೇ ಮಲೆ ಗೈವ ರಾಗಳು ಅಲ್ವಾ? ಇದಾದ ನಂತರ ಇದು ಯಾವ ಒಂದು ಮಾದರಿನಲ್ಲಿ ಇದೆ ಅಂತ ಹೇಳಿ ತಿಳ್ಕೊಬೇಕು. ಅದಕ್ಕೋಸ್ಕರ ಇಲ್ಲಿ ಒಂದು ಸೂತ್ರ ಇದೆ. ಏನದು ಸೂತ್ರ ಅಂತ ಹೇಳಿ ನೋಡೋದಾದ್ರೆ ಯಮತ ರಾಜ ಬಾನ ಸಲಗಂ ಎನ್ನೋದು ಸೂತ್ರ. ಈ ಸೂತ್ರ ಬರ್ಕೊಂಡ್ಬಿಟ್ಟು ಇದಕ್ಕೆ ಪ್ರಸ್ತಾರವನ್ನ ಹಾಕಿ. ಇವಾಗ ಯಮತ ರಾಜ ಬಾನ ಸಲಗಂ, ಓಕೆನಾ? ಇಲ್ಲಿ ನೋಡಿ, ಇಲ್ಲಿ ಮೂರ್ ಮೂರ್ ಅಕ್ಷರಗಳಿಗೆ ನಾವು ವಿಭಾಗವನ್ನ ಮಾಡ್ತಾ ಹೋಗ್ಬೇಕು. ಒಂದು, ಎರಡು, ಮೂರು. ಮೇಲ್ಗಡೆ ಮಾತ್ರೆಗಳನ್ನ ಕೌಂಟ್ ಮಾಡ್ಬೇಡಿ, ಅಕ್ಷರಗಳನ್ನ ಕೌಂಟ್ ಮಾಡಿ, ಓಕೆನಾ? ಇದಿಷ್ಟ ಆದ್ಮೇಲೆ ಇಲ್ಲಿ ನೋಡಿ, ಲಘು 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 ಇದೆ ಅಲ್ವಾ? ಸೊ ಲಘು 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 ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? ಲಘು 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 ಕಾಣಿಸ್ತಾ ಇದೆಯಾ ಇಲ್ಲಿ? ಮೊದಲನೇ ಅಕ್ಷರ ಏನು? ನ ಅಲ್ವಾ? ನಂತರ ಲಘು ಗುರು ಲಘು, ಲಘು ಗುರು ಲಘು ಅಲ್ವಾ? ಮೊದಲನೇ ಅಕ್ಷರ ಯಾವುದು? ಜ. ನೆಕ್ಸ್ಟ್ ಗುರು ಲಘು ಲಘು, ಗುರು ಲಘು ಲಘು. ಯಾವ ಅಕ್ಷರ ಇದೆ? ಭ. ಮತ್ತೆ ನೋಡಿ, ಲಘು ಗುರು ಲಘು. ಮತ್ತೆ ಏನ್ ಬರುತ್ತೆ ಇಲ್ಲಿ? ಜ ಬರುತ್ತೆ. ಮತ್ತೆ ಏನಿದೆ? ಸೇಮ್ ಅದೇ ತರ ಇದೆ, ಜ ಬರುತ್ತೆ. ಮತ್ತೆ ಸೇಮ್ ಅದೇ ತರ ಇದೆ ನೋಡಿ. ನೆಕ್ಸ್ಟ್ ಲಾಸ್ಟಿಗೆ ಯಾವ ತರ ಇದೆ? ಆ ಕಡೆನೂ ಗುರು, ಈ ಕಡೆನೂ ಗುರು, ಮಧ್ಯ ಲಘು ಇದೆ ಅಲ್ವಾ? ನೋಡಿ ಇಲ್ಲಿ ಕಾಣಿಸ್ತಿದ್ಯಾ? ಮೊದಲನೇ ಅಕ್ಷರ ಯಾವುದು? ರ. ಓಕೆನಾ? ಇದಿಷ್ಟ ಆದ್ಮೇಲೆ ಸೂತ್ರ ಏನ್ ಬಂತು ನಮಗಿಲ್ಲಿ? ನಜ ಭಜ ಝಜರ ಅಂತ ಬಂತು. ನಜ ಭಜ ಝಜರ ಅಂದ್ರೆ ಯಾವ್ದಕ್ ಬರುತ್ತೆ? ಚಂಪಕಮಾಲಾ ವೃತ್ತ. ಈ ರೀತಿ ಸ್ಟಾರ್ ಹಾಕ್ಬಿಟ್ಟು ಇದು ಚಂಪಕಮಾಲಾ ವೃತ್ತ ಅಂತ ಹೇಳಿ ಬರಿಬೇಕು.
ಸೊ ತುಂಬಾನೇ ಸುಲಭ ಆಗಿದೆ. ಆದ್ರೆ ನೀವು ಈ ಸೂತ್ರ ನೆನ್ಪಿಟ್ಕೋಬೇಕು. ಹಾಗೇನೆ ಚಂಪಕಮಾಲಾ ವೃತ್ತ ಅಂದ್ರೆ ಏನ್ ಬರುತ್ತೆ, ಉತ್ಪಲಮಾಲಾ ವೃತ್ತ ಅಂದ್ರೆ ಏನ್ ಬರುತ್ತೆ ಅಂತ ಹೇಳಿ ತಿಳ್ಕೊಂಡಿರ್ಬೇಕು. ಓಕೆನಾ? ನೆಕ್ಸ್ಟ್ ಸೆವೆಂತ್ ಮೇನ್, ಕೆಳಗಿನ ವಾಕ್ಯದಲ್ಲಿರ್ತಕ್ಕಂತಹ ಅಲಂಕಾರವನ್ನ ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಮೂವತ್ತೊಂದನೇ ಪ್ರಶ್ನೆ ಈ ರೀತಿಯಾಗಿದೆ. ವಸಂತ ಮಾಸದಲ್ಲಿ ಹೂ ಬಿಟ್ಟ ಮರ ಗಿಡಗಳು ಮಧುವಣ ಗಿತ್ತಿಯಂತೆ ಕಂಗೊಳಿಸುತ್ತಿದ್ದವು. ಅಂದ್ರೆ ಮರ ಗಿಡದಲ್ಲಿ ಬಿಟ್ಟಂತ ಹೂಗಳು ಹೇಗ್ ಕಾಣಿಸ್ತಿದೆ ಅಂದ್ರೆ ಆ ಸುಂದರವಾಗಿ ರೆಡಿ ಆಗಿರ್ತಾರಲ್ಲ ಮದ್ವೆ ಹುಡುಗಿ ಮಧುವಣಗಿತ್ತಿ, ಆ ರೀತಿ ಕಾಣಿಸ್ತಾ ಇದಾರಂತೆ. ಅಂತೆ ಅಂತ ಹೇಳಿ ಬಂದಿದೆ. ಅಂತೆ ಹಾಂಗ ಓಲ್ ಬಂದ್ರೆ ಅದು ಉಪಮಾ ಅಲಂಕಾರ. ಇವಾಗ ಈ ಅಲಂಕಾರವನ್ನ ಯಾವ ರೀತಿ ಬಿಡಿಸೋದು ಅಂತ ಹೇಳಿ ನೋಡೋಣ.
ಮೊದಲನೇದಾಗಿ ಅಲಂಕಾರ, ಉಪಮ ಅಲಂಕಾರ. ಉಪಮೇಯ ವಸಂತ ಮಾಸದಲ್ಲಿ ಹೂಬಿಟ್ಟ ಮರಗಿಡಗಳು, ಉಪಮಾನ ಮಧುವಣಗಿತ್ತಿ, ಉಪಮವಾಚಕ ಅಂತೆ, ಸಮಾನ ಧರ್ಮ ಕಂಗೊಳಿಸುವುದು. ಸಮನ್ವಯ ಇಲ್ಲಿ ಉಪಮೇಯವಾದ ಹೂಬಿಟ್ಟ ಮರಗಿಡಗಳನ್ನು ಉಪಮಾನವಾದ ಮಧುವಣಗಿತ್ತಿಗೆ ಹೋಲಿಸಿರುವುದರಿಂದ ಇದು ಉಪಮಾಲಂಕಾರ. ನೆಕ್ಸ್ಟ್ ನಂತರ ಲಕ್ಷಣ, ಎರಡು ವಸ್ತುಗಳಿಗೆ ಪರಸ್ಪರವಾಗಿ ಇರುವ ಹೋಲಿಕೆಯನ್ನ ತಿಳಿಸುವುದೇ ಉಪಮಾಲಂಕಾರ ಅಂತ ಹೇಳಿ ನೀವು ಬರಿಬೇಕು.
ಓಕೆ ವಿದ್ಯಾರ್ಥಿಗಳ, ಮುಂದಿನ ಮೇನ್ ಕೆಳಗಿನ ಗಾದೆಗಳಲ್ಲಿ ಯಾವುದಾದ್ರೂ ಒಂದನ್ನ ವಿಸ್ತರಿಸಿ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ಕುಂಬಾರನಿಗೆ ವರ್ಷ, ದೊಣ್ಣೆಗೆ ನಿಮಿಷ. ಅಂದ್ರೆ ಯಾವುದೇ ಒಂದು ಕೆಲಸವನ್ನ ಮಾಡ್ಬೇಕು ಅಂದ್ರೆ ತುಂಬಾ ಸಮಯ ತೆಗೆದುಕೊಳ್ಳುತ್ತೆ. ಅದೇ ಒಂದು ಕೆಲಸವನ್ನ ಹಾಳು ಮಾಡ್ಬೇಕು ಅಂದ್ರೆ ಕೆಲವೇ ನಿಮಿಷಗಳು ಸಾಕು. ಕುಂಬಾರ ಒಂದು ಮಡಿಕೆಯನ್ನ ತಯಾರು ಮಾಡೋದಕ್ಕೆ ಹೆಚ್ಚು ಸಮಯ ಬೇಕಾಗುತ್ತೆ. ಅದೇ ಮಡಿಕೆಯನ್ನ ಒಡೆಯೋದಕ್ಕೆ ಒಂದು ಸೆಕೆಂಡ್ ಸಾಕು ಅಲ್ವಾ? ಇಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಪೀಠಿಕೆಯನ್ನ ಬರೀಬೇಕು. ಗಾದೆಗಳು ವೇದಗಳಿಗೆ ಸಮ, ಗಾದೆಗಳು ನೋಡಲು ವಾಮನನ ರೂಪವನ್ನ ಹೊಂದಿದರು, ತ್ರಿವಿಕ್ರಮ ಅರ್ಥವನ್ನ ಹೊಂದಿರುತ್ತವೆ. ಈ ರೀತಿ ನಿಮ್ ಟೀಚರ್ಸ್ ಎಲ್ಲ ಹೇಳಿರ್ತಾರೆ ಅಲ್ವಾ, ಆ ರೀತಿ ಬರೀರಿ. ತಾಳಿದವನು ಬಾಳಿಯಾನು, ಯಾರಿಗೆ ತಾಳ್ಮೆ ಇರುತ್ತೋ ಅವ್ರ ಜೀವನದಲ್ಲಿ ಯಶಸ್ಸು ಸಿಗುತ್ತೆ. ಉದಾಹರಣೆಗೆ ಶಬರಿ ತಾಳ್ಮೆಯಿಂದ ಆಕೆ ರಾಮನ ಬರುವಿಕೆಗಾಗಿ ಕಾಯ್ತಾ ಇದ್ಲು, ಕೊನೆಗೆ ಆಕೆಗೆ ರಾಮನ ದರ್ಶನ ಆಯ್ತು, ಹಾಗೆ ಆಕೆಗೆ ಮೋಕ್ಷ ಕೂಡ ಸಿಕ್ತು. ನಂತರ ಸಂದರ್ಭ ಮತ್ತೆ ಸ್ವಾರಸ್ಯವನ್ನ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ಮೂವತ್ತ್ ಮೂರನೇ ಪ್ರಶ್ನೆ, ತಕ್ಕುದೇ ಬೆರಸಲ್ಕೆ ಗುರುತಮಂ ತೈಲಮಂ, ಮರಿಯಪ್ಪ ಭಟ್ಟ ಅವರು ರಚನೆ ಮಾಡಿರ್ತಕ್ಕಂತಹ ನಮ್ಮ ಭಾಷೆ ಪಾಠದ ವಾಕ್ಯ ಇದು. ಮೂವತ್ನಾಲ್ಕನೇ ಪ್ರಶ್ನೆ, ನಿನಗೊಂದು ಗುಡಿ ಮನೆ ಕಟ್ತಾ ಇದ್ದೀವಿ ತಾಯಿ, ದೇವನೂರ ಮಹಾದೇವ ಅವರ ಎದೆಗೆ ಬಿದ್ದ ಅಕ್ಷರ ಪಾಠ. ಮೂವತ್ತೈದನೇ ಪ್ರಶ್ನೆ, ರೇಡಿಯೋ ಸಮನಾಗಿ ಕಾರ್ಯನಿರ್ವಹಿಸುತ್ತಿಲ್ಲ, ಯುದ್ಧ ಪಾಠ ಸಾರಾ ಅಬೂಬಕರ್ ಅವರು ರಚನೆ ಮಾಡಿದ್ದಾರೆ. ಮೂವತ್ತಾರನೇ ಪ್ರಶ್ನೆ, ವಸಂತವಾಗುತ್ತಾ ಮುಟ್ಟೋಣ, ಜಿ ಎಸ್ ಶಿವರುದ್ರಪ್ಪನವರ ಸಂಕಲ್ಪ ಗೀತೆ ಪದ್ಯ. ನಂತರ ಆ ವಿಲಾತಿಯಿಂದ ಹುಕುಮ ಕಳಿಸಿತು ಕುಂಪಣಿ ಸರಕಾರ, ಗದಗಿ ಮಠ ಅವರ ಹಲಗಲಿ ಬೇಡರು ಪದ್ಯ. ಈಗಳೊಂದಡಕೆಯಂ ಇಲ್ಲ ಕೈಯೋಳ್, ಪಂಪ ರಚನೆ ಮಾಡಿರ್ತಕ್ಕಂತಹ ಕೆಮ್ಮನೆ ಮೀಸೆ ಹೊತ್ತನೆ ಪದ್ಯದ ಸಾಲಿದು. ಇನ್ನ ನಂತರ ಹಸಿರು ಪದ್ಯವನ್ನ ಬರೆಯೋ ಕೊಟ್ಟಿದ್ದಾರೆ ನೋಡಿ ಹತ್ತನೇ ಮೇನಲ್ಲಿ ಮೂವತ್ತೊಂಬತ್ತನೇ ಪ್ರಶ್ನೆ ಇದು. ಹಸಿರು ಹಸುರಾಗಸ ಹಸಿರು ಮುಗಿಲು ಹಸಿರು ಗದ್ದೆಯ ಬಯಲು, ಹಸುರಿನ ಮಲೆ ಹಸಿರು ಕಣಿವೆ ಹಸಿರು ಸಂಜೆಯೀ ಬಿಸಿಲು, ಅಥವಾ ಹೊಸ ಹೂವಿನ ಕಂಪು ಹಸಿರು, ಎಲರಿನ ತಂಪು ಹಸಿರು, ಹಕ್ಕಿಯ ಕೊರಳಿಂಪು ಹಸಿರು, ಹಸಿರು ಹಸಿರುಳೆ ಉಸಿರು. ಇನ್ನ ನಂತರ ಪದ್ಯದ ಆ ಸಾರಾಂಶವನ್ನ ಬರೆಯಿರಿ, ಹಾಗೆ ಮೌಲ್ಯವನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ನಲ್ವತ್ತನೇ ಪ್ರಶ್ನೆ ಅದಾಗಿದೆ. ಊರ್ವಿಯೋಳು ಕೌಸಲ್ಯ ಪಡೆದ ಕುವರಂ ರಾಮನ್ ಓರ್ವನೇ ವೀರನ್ ಆತನ ಯಜ್ಞ ತುರಂಗಮಿದು ನಿರ್ವಹಿಸಲ್ ಆರ್ ಪರ್ ಆರ್ ಆದೊಡಂ ತಡೆಯಲೆಂದಿರ್ದ ಲೇಖನವನೋದಿ ಗರ್ವಮಂ ಬಿಡಿಸದಿರ್ದೊಡೆ ತನ್ನ ಮಾತೆಯಂ ಸರ್ವಜನಮಂ ಬಂಜೆಯನ್ನ ದಿರ್ದಪ್ಪುದೆ ತನ್ನ ಗುರುವ ತೋಳ್ಗಳಿವೇತಕೆಂದು ಸೆಲೆವಾಸಿಯಂ ತೊಟ್ಟು ಲವನುರಿದೆದ್ದನು. ಆ ಒಂದು ಕುದುರೆಯ ಮೇಲೆ ಇದ್ದಂತಹ ಪಟ್ಟದ ಲಿಖಿತವನ್ನ ನೋಡ್ಬಿಟ್ಟು ಆತ ಆ ಲಿಖಿತದಲ್ಲಿ ಏನಿತ್ತು ಅಂತ ಹೇಳಿ ಹೇಳ್ತಿದ್ದಾನೆ. ಅದರ ಸಾರಾಂಶವನ್ನ ಬರೀಬೇಕು ನೀವು ಇಲ್ಲಿ. ವೀರಲವ ಪದ್ಯದ್ದು ಲಕ್ಷ್ಮೀಶ ಕವಿ ರಚನೆ ಮಾಡಿರ್ತಕ್ಕಂಥದ್ದು. ಇನ್ನು ನಂತರ ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸಿ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ರಾಮನ ದರ್ಶನದಿಂದ ಶಬರಿಯ ಚಿಂತೆ ಇಂಗಿ ಹೋದ ಸಂದರ್ಭವನ್ನ ನಿಮ್ಮ ಮಾತಿನಲ್ಲಿ ಬರೆಯಿರಿ. ಅಥವಾ ಅದೇ ಪಾಠದಿಂದ ಪ್ರಶ್ನೆ, ತಾಳುವಿಕೆಗಿಂತ ಮಿಗಿಲಾದ ತಪವಿಲ್ಲ ಎಂಬ ಮಾತು ಶಬರಿ ಪಾಲಿಗೆ ಹೇಗೆ ನಿಜವಾಗಿದೆ? ಇನ್ನು ನಲ್ವತ್ತೆರಡನೇ ಪ್ರಶ್ನೆ, ಶ್ರೀಕೃಷ್ಣ ಕರ್ಣನಿಗೆ ಒಡ್ಡಿದಂತಹ ಆಮಿಷಗಳನ್ನ ಕುರಿತು ಬರೆಯಿರಿ. ಕೃಷ್ಣನ ಪ್ರಲೋಭನೆಗೆ ಒಳಗಾಗದೆ ಅಸಹಾಯಕನಾಗಿ ನೋವು ಸಂಕಟದಿಂದ ಬಳಲ್ತಕ್ಕಂತಹ ಕರ್ಣನ ಮನಸ್ಥಿತಿಯನ್ನ ನಿಮ್ಮ ಮಾತಿನಲ್ಲಿ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಯಾವ್ದು ಬರುತ್ತೋ ಅದನ್ನ ನೀವು ಬರೀಬೇಕಾಗತ್ತೆ ಇಲ್ಲಿ. ನಂತರ ಪ್ಯಾರಾಗ್ರಾಫ್ ರೀಡಿಂಗ್ ಅನ್ನ ಕೊಟ್ಟಿದ್ದಾರೆ. ಕೊಟ್ಟಿರ್ತಕ್ಕಂತಹ ಪ್ಯಾರಾವನ್ನ ನೀಟಾಗಿ ಓದ್ಕೊಂಡು ಆನ್ಸರ್ಸ್ ನ ಮಾಡ್ತಕ್ಕಂಥದ್ದು. ಪರಿಸರ ಸಂರಕ್ಷಣೆಯಲ್ಲಿ ಗ್ರೀನ್ ಪೀಸ್ ಯೋಧರು ಹೇಗೆ ಸೆಣಸಾಟ ನಡೆಸುತ್ತಾರೆ, ಸೆಕೆಂಡ್ ಪ್ಯಾರಾದಲ್ಲಿದೆ ನೋಡಿ. ಗ್ರೀನ್ ಪೀಸ್ ನಂತಹ ವೃತ್ತಿ ರಕ್ಷಣಾ ಯೋಧರ ಕೆಚ್ಚದೆಯ ಸಾಹಸಗಳು ಅಂತ ಇದೆಯಲ್ಲ, ಸೊ ಅಲ್ಲಿಂದ ಲಾಸ್ಟ್ ತನಕ ಹಾಕೊಳ್ಳಿ. ಇನ್ನು ನಂತರ ಯುರೋಪ್ ಅಮೆರಿಕಗಳಲ್ಲಿ ಆಚರಿಸುವ ದಿನಾಚರಣೆಯ ಕುರಿತು ಬರೆಯಿರಿ. ಫಸ್ಟ್ ಇಂದ ಹಾಕೊಳ್ಳಿ, ಫಸ್ಟ್ ಇಂದ ಇಲ್ಲಿ ತನಕ ಹಾಕೋಬೇಕು. ಸೊ ಇದಿಷ್ಟು ಅಪಠಿತ ಗದ್ಯಕ್ಕೆ ಸಂಬಂಧಿಸಿದಂಗೆ. ಇನ್ನ ಕೊನೆಯದಾಗಿ ಇನ್ನ ಎರಡು ಮೇನಿದೆ, ಪತ್ರಲೇಖನ ಮತ್ತೆ ಪ್ರಬಂಧ. ನಿಮ್ಮನ್ನ ಮೈಸೂರಿನ ರಾಮಕೃಷ್ಣ ನಗರದ ಸರ್ಕಾರಿ ಪ್ರೌಢಶಾಲೆಯ ಅನರ್ಘ್ಯ ಎಂದು ಭಾವಿಸಿಕೊಂಡು ಶಾಲೆಗೆ ಅಗತ್ಯವಾಗಿ ಬೇಕಾಗಿರ್ತಕ್ಕಂತಹ ಒಳಾಂಗಣ ಕ್ರೀಡಾ ಪರಿಕರಗಳು, ಒಳಾಂಗಣ ಅಂತ ಹೇಳಿದ್ರೆ ಇಂಡೋರ್ ಗೇಮ್ಸ್ ಆಡೋದಕ್ಕೆ ಆ ಏನೇನ್ ಸಾಮಗ್ರಿಗಳು ಬೇಕೋ ಅವುಗಳನ್ನ ಒದಗಿಸಿ ಕೊಡುವಂತೆ ಕೋರಿ ಜಿಲ್ಲಾ ಯುವಜನ ಸೇವಾ ಮತ್ತೆ ಕ್ರೀಡಾ ಅಧಿಕಾರಿ ಇವರಿಗೆ ಪತ್ರ ಬರೆಯಿರಿ ಅಂತ ಹೇಳಿ ಒಂದು ಮನವಿ ಪತ್ರ ಕೊಟ್ಟಿದ್ದಾರೆ. ಹಾಗೆ ಇನ್ನೊಂದು ಪತ್ರ ಅಂತ ಹೇಳಿದ್ರೆ ನಿಮ್ಮನ್ನ ಮೊರಾರ್ಜಿ ಶಾಲೆ ಹಾವೇರಿಯ ಮಾಲತಿ ಎಂದು ಭಾವಿಸಿಕೊಂಡು ಶಾಲೆಯಲ್ಲಿ ಆಚರಣೆ ಮಾಡಿದಂತಹ ಪ್ರಜಾಪ್ರಭುತ್ವ ದಿನದ ಕುರಿತು ಬಾಗಲಕೋಟೆನಲ್ಲಿ ವಾಸವಾಗಿರ್ತಕ್ಕಂತಹ ಶಾರದಾ ಅನ್ನೋ ಹೆಸರಿನ ತಾಯಿಗೆ ಪತ್ರ ಬರೀರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಇನ್ನ ನಂತರ ನೋಡಿ ಇಲ್ಲಿ ಪ್ರಬಂಧ ಬರೆಯ ಕೊಟ್ಟಿದ್ದಾರೆ. ಶಾಲೆಗಳಲ್ಲಿ ಮೌಲ್ಯ ಶಿಕ್ಷಣದ ಮಹತ್ವ ಹಾಗೆ ಆ ಮೂಢನಂಬಿಕೆಗಳನ್ನ ತೊಡೆದು ಹಾಕುವಲ್ಲಿ ವಿದ್ಯಾರ್ಥಿಗಳ ಪಾತ್ರ, ವಿದ್ಯಾರ್ಥಿಗಳು ಯಾವ ರೀತಿ ಮೂಢನಂಬಿಕೆಗಳನ್ನ ತೊಡೆದು ಹಾಕೋದ್ರಲ್ಲಿ ಜನರಲ್ಲಿ ಅವೇರ್ನೆಸ್ ಮೂಡಿಸಬಹುದು ಅಂತ ಹೇಳಿ. ಇನ್ನು ಶಾಲೆಗಳಲ್ಲಿ ವ್ಯಾಲ್ಯೂ ಎಜುಕೇಶನ್ ಏನಕ್ಕೆ ಬೇಕಾಗುತ್ತೆ, ಅದರ ಇಂಪಾರ್ಟೆನ್ಸ್ ಏನು ಅಂತ ಹೇಳಿ, ಎರಡು ಕೂಡ ತುಂಬಾನೇ ಈಸಿ ಆಗಿದೆ. ಆರಾಮಾಗಿ ಉತ್ತಮ ಅಂಕಗಳನ್ನ ಗಳಿಸಬಹುದು ಅಂತ ಹೇಳಿ ಹೇಳ್ತಾ, ಆದ್ರೆ ಒಂದಷ್ಟು ಸ್ಟೆಪ್ಸ್ ನ ನೀವು ಫಾಲೋ ಮಾಡ್ಬೇಕು. ಪೀಠಿಕೆ, ಹಾಗೆ ವಿಷಯದ ವಿಸ್ತರಣೆ, ಉಪಸಂಹಾರ ಎಲ್ಲ ಇರ್ಬೇಕಾಗತ್ತೆ. ಪತ್ರಲೇಖನದಲ್ಲಿ ಆ ಸಂಬೋಧನೆ ಇರ್ಬೇಕು, ಹಾಗೆ ಇಂದ ಇವರಿಗೆ ನೀಟಾಗಿ ಪತ್ರವನ್ನ ಬರೀಬೇಕು. ಹೀಗ್ ಬರ್ದಾಗ ಮಾತ್ರ ಔಟ್ ಆಫ್ ಔಟ್ ಅಂಕಗಳು ಸಿಗುತ್ತೆ ಅಂತೇಳಿ ಹೇಳ್ತಾ, ಆ ವಿದ್ಯಾರ್ಥಿಗಳೇ ಮತ್ತೆ ಭೇಟಿಯಾಗೋಣ ಮುಂದಿನ ತರಗತಿಯಲ್ಲಿ ಅಂತೇಳಿ ಹೇಳ್ತಾ, ವಿಡಿಯೋವನ್ನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ವಿಡಿಯೋವನ್ನ ವೀಕ್ಷಿಸಿದ್ದಕ್ಕೆ ನಿಮ್ಗೆಲ್ರಿಗೂ ಕೂಡ ಧನ್ಯವಾದಗಳು.